ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಬಸವಲಿಂಗ ಮಹಾಸ್ವಾಮಿಗಳ 70ನೇ ಪುಣ್ಯಸ್ಮರಣೋತ್ಸವ ನಿಮಿತ್ತ ಆಧ್ಯಾತ್ಮಿಕ ಪ್ರವಚನ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜೋಗತಿಯ ತಾಯಂದರಿಗೆ ಸಾಮೂಹಿಕ ಹಡಲಗಿ ತುಂಬುವಿಕೆ ಹಾಗೂ ಮುರುಘಶ್ರೀ ಪ್ರಶಸ್ತಿ ಹಮ್ಮಿಕೊಳ್ಳಲಾಗಿತ್ತು. ವರದಿಗಾರರು ಡಾಕ್ಟರ್ ಭಾಗ್ಯ ಹುರುಳಿ, Vijayashakti News.
ಇವತ್ತಿನ ಕಾರ್ಯಕ್ರಮದಲ್ಲಿ ತಮಗೆಲ್ಲರಿಗೂ ಕೂಡ ದರ್ಶನವನ್ನ ಆಶೀರ್ವಾದವನ್ನ ಕರುಣಿಸ್ತಿರುವಂಥವರು, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂಥ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಚನ್ನಮಲ್ಲ ಮಹಾಸ್ವಾಮಿ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಸಂಸ್ಥಾನ ಗಚ್ಚಿನ ಹಿರೇಮಠ ಕಿಲ್ಲಾ ತೊರಗಲ್ ಪರಮ ಪೂಜ್ಯರಡಿದ ಅವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಶ್ರೀಮಠದ ಪೀಠಾಧಿಪತಿಗಳು ಸೋಮಶೇಖರ ಮಠದ ಪರಮಜನ ಪ್ರಣವ ಸ್ವರೂಪ ಮುರುಘೇಂದ್ರ ಮಹಾಸ್ವಾಮಿಗಳವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ, ಸವದತ್ತಿ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ವೇದಿಕೆ ಮೇಲೆ ಆಸೀನರಾಗಿರುವಂಥ ಗುರು ನಿತ್ಯಾನಂದ ಸತ್ಸಂಗಾಶ್ರಮದ ಪೂಜ್ಯರಲ್ಲಿ, ಹಾಗೆಯೇ ಸವದತ್ತಿಯ ರಾಜಾರಾಮ ಮಠದ ಗಂಗಾಧರ ದೀಕ್ಷಿತರಲ್ಲಿ ಶರಣಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಅತಿಥಿ ಮಹೋದಯರೇ, ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿರುವಂಥ ಸಂಗೀತದ ಸುಧೆಯನ್ನು ನೀಡುತ್ತಿರುವಂಥ ನಮ್ಮ ದೀಪಕ್ ಸಿಂಗ್ ಅವರೇ, ಸುರೇಶ್ ಕೊಡಕಲ್ ಅವರೇ, ಹಾಗೆಯೇ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡುತ್ತಿರುವಂಥ ನಮ್ಮ
ಎಲ್ಲ ಶರಣರಿಗೆ ಶರಣು ಶರಣಾರ್ಥಿಗಳು.
ಹಲೋ, ಇಲ್ಲೇ ಮಠದೊಳಗೆ ಅದೀನಿ.
ಪೂಜ್ಯ ಶ್ರೀ ಲಿಂಗೈಕ್ಯ ಬಸವಲಿಂಗ ಮಹಾಸ್ವಾಮಿಗಳ.
ದೇವತೆ ಆಗಿರ್ತಕ್ಕಂಥ ಜಗನ್ಮಾತೆ ತಾಯಿ ಎಲ್ಲಮ್ಮನನ್ನು ಮನದಲ್ಲಿ ನೆನೆಸಿಕೊಂಡು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಪೂಜ್ಯ ಶ್ರೀ ಲಿಂಗೈಕ್ಯ ಬಸವಲಿಂಗ ಮಹಾಸ್ವಾಮಿಗಳ 70ನೇ ಪುಣ್ಯೋತ್ಸವದ ನಿಮಿತ್ತ ಆಧ್ಯಾತ್ಮಿಕ ಪ್ರವಚನ, ರೇಣುಕಾ ಯಲ್ಲಮ್ಮ ದೇವಿ ಜೋಗತಿ ತಾಯಿಂದರ ಸಾಮೂಹಿಕ ಪಡ್ಡಲ್ಗಿ ತುಂಬುವ ಹಡಲ್ಗಿ ತುಂಬುವ ಹಾಗೂ ಮೃಗಶ್ರೀ ಪ್ರಶಸ್ತಿ ಸಮಾರಂಭದ ಪ್ರವಚನ ಪ್ರಾರಂಭೋತ್ಸವದ ಪಾವನ ಸನ್ನಿಧಿ ವಹಿಸತಕ್ಕಂಥ ಶ್ರೀಮನ್ ಮಹಾರ ನಿರಂಜನ ಜಗದ್ಗುರು ಗುರು ಸಿದ್ಧರಾಜಯೋಗೇಂದ್ರ ಮಹಾಸ್ವಾಮಿಗಳು 3000 ಮಠ ಹುಬ್ಬಳ್ಳಿ ಹಾನಗಲ್ ಪೂಜ್ಯರ ಪಾದಕಮಲ ಹಣೆ ಮಡಿದು, ಶ್ರೀ ಗಣಲಿಂಗ ಚಕ್ರವರ್ತಿ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಸಂಸ್ಥಾನ ಮಠ ತೊರಗಲ್ ಪೂಜ್ಯರ ಪಾದಗಳಿಗೆ ಹಣೆಮಣಿದು, ಸೋಸ್ತ್ರೀಯ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿ ಮೂಲಿಮಠ ಪೂಜ್ಯರ ಪಾದಕ ಹಣೆಮಣಿದು, ಶ್ರೀಮಠದ ಪೀಠಾಧ್ಯಕ್ಷರಾದ ಮುರುಗೇಂದ್ರಪ್ಪರ ಪಾದಗಳಿಗೆ ನಮಸ್ಕರಿಸಿ, ಮುಕ್ತಾನಂದರಪ್ಪರ ನಮಸ್ಕರಿಸಿ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ತಂದೆ ಸ್ವರೂಪರಾದ ರಮೇಶ್ ಕಾಕ ಗೋಮಾಡಿಯವರೇ, ಸಹೋದರಾದ ಅರುಣಗೌಡ ಪಾಟೀಲ್ ಅವರೇ, ಸಹೋದರಾದ ಸುಭಾಷ್ ಗೌಡ ಗೀದಿಗೌಡ್ರೆ, ಸಮಯ ಭಾಳ ಆಗಿದೆ. ಎರಡೇ ಎರಡು ನಿಮಿಷದಲ್ಲಿ ಹೇಳಬೇಕಂದ್ರೆ 1999ರಲ್ಲಿ 16ನೇ ಪೀಠಾಧಿಕಾರಿಯಾಗಿ ನಮ್ಮ ಮುರುಗೇಂದ್ರಪ್ಪವರು ಬಂದರು. ಮೊದಲಿನ ಪೂಜ್ಯರನ್ನ ನೋಡಿಲ್ಲ, ಯಾಕಂದರೆ ಇನ್ನೂ ಸಣ್ಣ ವಯಸ್ಸು, ಅವರು ಒಡನಾಟ ಇದ್ದಿರಲಿಲ್ಲ ನಮ್ಮ ಜೊತೆಗೆ. ಬಹುಶಃ ಈ ಪೂಜ್ಯರು ಬಂದ ಮೇಲೆ ಈ ಭಾಗದಲ್ಲಿ ಮುರುಗೇಂದ್ರಪ್ಪವರು 1999 ಬಂದ ಮೇಲೆ ಧಾರ್ಮಿಕ ಮೆಳಕೆ ಹೊಡೆದಕ್ಕೆ ಯಾರ ಕಾರಣಾಗಿದ್ರೆ ಅದು ಮುರುಗೇಂದ್ರ ಪೂಜ್ಯರು ಅಂತ ಹೇಳಿಕ್ಕೆ ಇಚ್ಛಾಪಡ್ತಾನೆ ಬಂದು. ಅವರ ಸಾಧನೆ ಅಷ್ಟಿಷ್ಟಲ್ಲ, ಬಹಳ ದೊಡ್ಡ ಸಾಧನೆ. ಪೂಜ್ಯರು ಬಂದ ಮೇಲೆ ಈ ಪುಣ್ಯೋತ್ಸವ ಕಾರ್ಯಕ್ರಮ ಭಾಳ ವಿಜೃಂಭಣೆ ನಡೀತಾ ಬಂತು. ಎಲ್ಲ ವಿವಿಧ ಸ್ತರಗಳಲ್ಲಿ ಕೆಲಸ ಮಾಡಿರ್ತಕ್ಕ ಗುರುತಿಸಿ ಅವ್ರನ್ನ ಸತ್ಕರಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ಪೂಜ್ಯರು. 12ನೇ ಶತಮಾನದಲ್ಲಿ ಬಸವಣ್ಣ ಮಾಡಿದ ಸಮಾಜದ ಕಟ್ಟ ಕಡೆ ಮನುಷ್ಯ, ಹರಿಜನ ಕೇರಿಯಲ್ಲಿ ಕೆಲಸ ಮಾಡುವಂಥ ಶುಚಿಗೊಳಿಸುವಂಥ ಜನರನ್ನ ಗುರುತಿಸಿ ಪುರಸ್ಕರಿಸತಕ್ಕಂಥ ಪೂಜ್ಯರಾಗಿದ್ದರೆ ಅದು ಮುರುಗೇಂದ್ರ ಶ್ರೀಗಳು ಮಾತ್ರ ಅಂತ ಹೇಳಿ ಇಚ್ಛೆ ಪಡೆದು ಬಂಧುಗಳು. ಮುನ್ನವಾಳಿ ಎಲ್ಲ ಹಂತಗಳಲ್ಲಿ ಒಂದು ದೃಷ್ಟಾಂತವನ್ನು ಹೇಳ್ತಾನೆ. 2016-17ರಲ್ಲಿ ಇಡೀ ಕರ್ನಾಟಕದ ದೊಡ್ಡ ಬರಗಾಲ ಬಂತು. ಬಹಳ ದೊಡ್ಡ ಬರಗಾಲ ಅಂದ್ರೆ ನಾನು ನೋಡಿರ್ತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೇನೆ. ರೈತರು ಆತ್ಮಹತ್ಯೆಗೆ ಶರಣಾಗ್ತದ್ರು. ಸಾಲದ ಬಾಧೆಯನ್ನು ತಾಳಲಾರದೆ ರೈತರು ಆತ್ಮಹತ್ಯೆಗೆ ಶರಣಾಗತ್ರು. ಸವದತ್ತಿ ಯಲ್ಲಮ್ಮ ಕ್ಷೇತ್ರದಲ್ಲಿ 44 ಜನ ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ದುಡಿಲು ಕೊಟ್ಟರು, ಗುಳೆ ಹೊಂಟ್ರು. ಇಲ್ಲೊಂದು ಮೀಟಿಂಗ್ ಕರೆದಿವಿ ನಾವು. MR Gopshetty ಕಾಕಾರು, MK Devanagayi ಕಾಕಾರು, ರವೀಂದ್ರ ಎಲ್ಗಾರ್ ಅವರು, ಉಮೇಶಣ್ಣ ಬಾಳಿಯವರು ಎಲ್ಲ ಹಿರಿಯರು ಕುಡ್ಕೊಂಡು ಇಲ್ಲೊಂದು ಮೀಟಿಂಗ್ ಕರೆದೆವು. ಬಸವ ಪುರಾಣ ಹಚ್ಚುನು ಮಳೆ ಆಕತಿ ಅಂತ ಹೇಳಿದರು. ನಾ ಕ್ವಶನ್ ಮಾಡೀನಿ ಅವ್ರಿಗೆ, ಪ್ರಶ್ನೆ ಕೇಳಿದನ, ಅಲ್ರಿ ಬಸವ ಪುರಾಣಕ್ಕೂ ಮಳೆಗೂ ಏನು ಸಂಬಂಧ ಅಂತ ಕೇಳಿದನ. ಇಲ್ಲ, ಬಸವ ಪುರಾಣ ಹಚ್ಚಿದರೆ ಈ ನಾಡೆಲ್ಲ ಹಚ್ಚ ಹಸಿರಾಗ್ತೈತೆ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಉಪ್ಪಿನ ಬೆಟಗೇರಿ ಅಪ್ಪವರು ಕರೆಸಿ ನಾ ಭೂತೋ ನಾ ಭವಿಷ್ಯತೋನ ಪ್ರವಚನವನ್ನು ಮಾಡಿಸಿದೆವು. ಪ್ರವಚನ ಮಾಡಿದ ಮರನೇ ವರ್ಷವೇ ಏನು ಬರಗಾಲದಿಂದ ತತ್ತರಿಸಿತ್ತು ನಾಡು, ಇಡೀ ಊರಿಗೆ ಊರೇ ನೀರಿನಲ್ಲಿ ಮುಳುಗುವಂಥ ಪರಿಸ್ಥಿತಿ ಬರೋದಕ್ಕೆ ಇವತ್ತು ಹಚ್ಚ ಹಸಿರು ಆಗೋದಕ್ಕೆ ಕಾರಣ ಆ ಬಸವ ಪುರಾಣ, ಮುರುಗೇಂದ್ರ ಅಪ್ಪಾಜಿ ಪಾರಣ ಅಂತ ಹೇಳ್ತಿದ್ದೆ ಬಂದವರು. ಅಂದ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಆಯಿತು. ಆ ಬಸವ ಪುರಾಣಕ್ಕೂ ಮಳೆಗೆ ಏನು ಅವನಾಭಾವ ಸಂಬಂಧ ಅನ್ನೋದು ಅಂದರೆ ಎಲ್ಲಿ ಬಸವ ಪುರಾಣ ನಡೀತೈತಿ ಆ ಕ್ಷೇತ್ರ ಹಚ್ಚು ಹಸಿರಾಗ್ತತಿ, ಮಳೆ ಸಮೃದ್ಧ ಭರಿತ ನಾಡಾಗ್ತೈತಿ ಅಂತೇಳಿ ಉಪ್ಪಿನ ಬೆಟ್ಟಿಗೆಯವರು ಅಪ್ಪಾರು ಹೇಳಿದ್ದು ನನಗೆ ನೆನಪಿಗೆ ಬಂತು. ಅಂಥ ಕಾರ್ಯ ಈ ಭಾಗದಲ್ಲಿ ಆಯಿತು.
ಮತ್ತು ಮಹದಾಯಿ ಅದೇ ಸಂದರ್ಭದಲ್ಲಿ ಹೋರಾಟ ಬಂತು. ಮಹದಾಯಿ ತಿರು ಮಲಪ್ರಭ ಜೋಡಿಸ್ಬೇಕಂತೇಳಿ ಎಲ್ಲ ರೈತರು ಇವತ್ತು ನೀರು ತತ್ತರಿಸಿ ಹೋಗಿದ್ದಾರೆ ಅಂತ ತಿಳ್ಕೊಂಡು ಮಹದಾಯಿ ತೀರು ಮಲಪ್ರಭ ಜೋಡಣೆಗೆ ಎಲ್ಲ ಭಾಗದಲ್ಲಿ ಹೋರಾಟ ಪ್ರಾರಂಭ ಆಯಿತು. ನಾವು ಯಾವಾಗ ಯಾವಾಗ ಕರಿತೇವೆ, ಪಂಚಲಿಂಗೇಶ್ವರ ಕ್ರಾಸ್ನಲ್ಲಿ ಬಿಸಿಲಲ್ಲಿ ಕುಂತು ನ್ಯಾಯಾಧಿಕರಣದಲ್ಲಿ ಇತ್ಯರ್ಥ ಆಗುವವರೆಗೆ ನಮ್ಮ ಹೋರಾಟಕ್ಕೆ ಹೆಜ್ಜೆ ಹಾಕಿದ್ರೆ ಅದು ಮುರುಗೇಂದ್ರ ಅಪ್ಪಾಜಿ ಅಂತ ಹೇಳಲಿಕ್ಕೆ ಇಷ್ಟಪಡೋದು. ಮುರುಗೇಂದ್ರ ಅಪ್ಪಾಜಿ ಇದು ಸುಮ್ಮ ಬುಟಾಟಿಕೆ ಮಾತು ಅಲ್ಲಿದು, ವಾಸ್ತವಿಕ ಸತ್ಯವನ್ನು ಹೇಳ್ತಾ ಇದ್ದೇನೆ. ಅವರಲ್ಲಿ ಎಷ್ಟೊಂದು ಕಳಕಳಿ, ಮಾತೃಹೃದಯ ಅಂತ ಹೇಳಿದರು ಆಗ ನಮ್ಮ ಹುಬ್ಬಳ್ಳಿ ಜಗದ್ಗುರು. ಮಾತೃಹೃದಯ ಅಂದ್ರೆ ದೇವಿ ತಾಯಿಯ ಒಂದು ಹೃದಯ ಅಂತ ಹೇಳಿದರು. ಅದು ಸತ್ಯವಾದ ಮಾತು. ಯಾರೇ ಬರಲಿ, ಬಸವಣ್ಣನ ವಿಚಾರಧಾರೆ ಏನಿತ್ತು, ಎಲ್ಲ ಸಮಾಜ ಒಟ್ಟೊಟ್ಟಿಗೆ ತೆಗೆದುಕೊಂಡು ಹೋಗಬೇಕು, ಎಲ್ಲರೂ ಸನ್ಮಾರ್ಗಕ್ಕೆ ಒಯ್ಯಬೇಕು, ಎಲ್ಲರೂ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ವಿಚಾರ ಇತ್ತು. ಅಂಥ ವಿಚಾರ ಬಸವಣ್ಣ ವಿಚಾರ ಈ ನಾಡಿನಲ್ಲಿ ಯಾರಿದ್ರೆ ಅದು ಮುರುಗೇಂದ್ರ ಅಪ್ಪಾಜಿಗೆ ಮಾತ್ರ ಇದೆ ಅಂತ ಹೇಳಲಿಕ್ಕೆ ಇಚ್ಛಪಡ್ತೀನಿ ಬಂದು. ಅಂಥ ಒಂದು ಪೂಜ್ಯರು ಸಿಕ್ಕಿದ್ದು ನಮ್ಮ ಪುಣ್ಯ ಇತ್ತಿತ್ತಲಾಗಿ. ಯಾಕಂದ್ರೆ 1999ರಲ್ಲಿ ಈ ಪೀಠಕ್ಕೆ ಬಂದರು ಅವರು. ಮೊದಲು ಮಠ ಇದೇ ಓಣ್ಯಾವ, ಇದೇ ಓಣ್ಯಾಗ ಅಡ್ಡಾಡ್ತೀನಿ, ಸಾಲಿಗೆ ಹೋಗ್ಬೇಕಾರೆ ಇಲ್ಲೇ ಹಾದು ಹೋಗ್ತಿದ್ವಿ. ಈ ಮಠದ ಪರಿಸ್ಥಿತಿ ಏನಿತ್ತು, ಬರೇ ಒಂದು ಎಕರೆನೂ ಇಲ್ಲ. ಎಷ್ಟು ಗುಂಟೆ ಐತ್ರಿ ಅಪ್ಪಾರ್ದು ಹೊಲ? ಅಲ್ಲ, ಇಲ್ಲಿ ಇರೋದು 34 ಗುಂಟೆನೂ ಐತದ ಹೊಲ, 36 ಗುಂಟೆ ಐತಿ. 36 ಗುಂಟೆ ಇಟ್ಕೊಂಡು ಅಂದರೆ ಘಟದಿಂದ ಮಠ ಬೆಳಗಬೇಕು ಅನ್ನುವ, ಮಠದಿಂದ ಘಟ ಬೆಳಗಬಾರ್ದು, ಘಟದಿಂದ ಭಕ್ತರಿಂದ ಯಾವುದಾದ್ರು ಮಠ ಬೆಳಗಿದ್ರೆ ಅದು ಸೋಮಶೇಖರ ಮಠ ಅಂತ ಹೇಳಲಿಕ್ಕೆ ಇಚ್ಛಪಡ್ತಾನೆ ಬಂದು. 34 ಗುಂಟೆ 6 ಗುಂಟೆ ಹೊಲ ಇಟ್ಟುಕೊಂಡು ಅನ್ನದಾನೇಶ್ವರ ಶಾಲೆಯನ್ನು ಕಟ್ಟಿದ್ರು. ಎಲ್ಲರೂ ನಗ್ತಿದ್ರು, ಏನು ಶಾಲೆ ನಡೆಸ್ತಾರೆ, 34 ಗುಂಟೆ ಹೊಲ ಐತಿ ಅಂತೇಳಿ. ಇವತ್ತು 2000 ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವ ಸಂಸ್ಥೆ ಆಯ್ತರೆ ಅದು ಅನ್ನದಾನೇಶ್ವರ ಪದವಿ ಪೂರ್ವ ಶಾಲೆ ಅಂತ ಹೇಳಲಿಕ್ಕೆ ಇಚ್ಛಪಡೋದು. ಎಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸುಮ್ಮನೆ ನಾವು ಮಾತನಾಡಬಾರ್ದು, ಏನಾದರೂ ಪೂಜ್ಯರು ಏನು ಮಾಡಿದ್ದಾರೆ, ವಾಸ್ತವಿಕ ಸತ್ಯವನ್ನು ಹೇಳ್ತಾ ಇದ್ದೇನೆ. ಈ ಮುನವಳ್ಳಿ ಭಾಳ ಬರದಾಕಾರವಾಗಿ ಬೆಳೀತಾ ಇದೆ. 40,000 ಜನಸಂಖ್ಯೆ ಇದೆ, ಸುತ್ತಮುತ್ತ ಹಳ್ಳಿಗಳು ಭಾಳ ಇದ್ದಾವೆ. ಇದನ್ನು ನಾವು ಪುರಸಭೆ ಮಾಡಬೇಕಂತ ವಿಚಾರ ಮಾಡಿದ್ವಿ ಎಲ್ಲ ಹಿರಿಯರು ಕುಡ್ಕೊಂಡು. ಹೆಂಗೆ ಸಾಧ್ಯ ಇದೆ ಪುರಸಭೆ ಹೆಂಗೆ ಮಾಡ್ತಾರೋ, ಪಟ್ಟಣ ಪಂಚಾಯತ್ ಆದಮೇಲೆ ಪುರಸಭೆ ಆಗ್ತಂತ ಹೇಳಿದ್ರು. ನಂಜನ ಮಠದ ಕಮಿಟಿ ಅಧ್ಯಕ್ಷ ಇದ್ರು ದಿವಂಗತ ಆನಂದ್ ಮಾಮಣಿಯರು ಕರ್ಕೊಂಡೋಗಿ ಬೆಂಗಳೂರಲ್ಲಿ ಎಲ್ಲ ಹಿರಿಯರು ಕೂರಿಸಿ ಇದನ್ನು ಪುರಸಭೆ ಮಾಡಿರ್ತಕ್ಕಂಥ ಯಶಸ್ಸು ಮುರುಗೇಂದ್ರ ಅಪ್ಪಾಜಿಗೆ ಸಲ್ತತೆ ಅಂತ ಹೇಳಲಿಕ್ಕೆ ಇಚ್ಛಪಡ್ತಾನೆ. ಅಷ್ಟು ಎಷ್ಟೊಂದು ಕಾರ್ಯಗಳು ನೋಡ್ರಿ. ಅನ್ನದಾಸೋಹ ಮಠಕ್ಕೆ ಯಾರೇ ಬರಲಿ, ಬರೀ 36 ಎಕರೆ ಗುಂಟೆ, 36 ಗುಂಟೆ ಹೊಲ ಇಟ್ಟುಕೊಂಡು ಇಷ್ಟು ಮೊತ್ತವನ್ನು ಉತ್ತುತ್ತವಾಗಿ ಬೆಳೆಸ್ತಿದ್ದಾರೆ ಅಂದರೆ, ಸಮಾಜದ ಓರೆ ಕೋರೆಗಳನ್ನು ತಿಂತಾ ಇದ್ದಾರೆ ಅಂದರೆ ಎಷ್ಟೊಂದು ಈ ನಮ್ಮ ಪುಣ್ಯದ ಫಲ. ನಾವೆಲ್ಲ ಪುಣ್ಯಾತ್ಮರು. 5 ದಿವಸದಲ್ಲಿ ಪ್ರವಚನ ನಡೀತೈತೆ. ಒಬ್ಬ ಪೂಜೆ ಪಾದ ಬಿಟ್ಟ ನೆಲವೇ ಪಾವನ ಅಂತ ಹೇಳ್ತಾರೆ. ನೂರಾರು ಪೂಜ್ಯರ ಕರೆಸಿ ಇವತ್ತು ದರ್ಶನ ಭಾಗ್ಯನ ಕೊಟ್ಟು ನಮಗೆ ಸನ್ಮಾರ್ಗದಲ್ಲಿ ಹೋಗಿ ಕಾರ್ಯ ಇದ್ದರೆ ಅದು ಮುರುಗೇಂದ್ರ ಅಪ್ಪಾಜಿ ಅಂತ ಹೇಳಲಿಕ್ಕೆ ಇಚ್ಛಪಡ್ತಾರೆ ಬಂಧುಗಳು.
ಅಂದರೆ ಎಷ್ಟೊಂದು ಪೂಜ್ಯರು ಕರೆಸ್ತಾ ಇದ್ದಾರೆ, ಎಷ್ಟೊಂದು ಮಾರ್ಗದರ್ಶನ, ಇದನ್ನೆಲ್ಲ ನೀವು ಸದುಪಯೋಗ ಪಡಿಸ್ಬೇಕು. ಒಂದು ತಾಯಿ, ಒಂದು ವಿರೂಪಾಕ್ಷ ಗುರೂಜಿ ನಮ್ಮ ಒಂದು ಮಾತನ್ನು ಹೇಳ್ತಿದ್ರು, ತಾಯಿ ತೊಟ್ಟಿಲಲ್ಲಿ ಮಗುವನ್ನು ಹಾಕಿರ್ತಾಳೆ, ಕೆಲಸ ಮಾಡ್ತಿರ್ತಾಳೆ, ಕಸ ಹೊಡಿತಿರ್ತಾಳೆ, ಅಡುಗೆ ಮಾಡ್ತಿರ್ತಾಳೆ. ಒಂದು ಕಣ್ಣು ತೊಟ್ಟಿಲಲ್ಲಿ ಇರ್ತಕ್ಕಂಥ ಮಗುವಿನ ಕೇಳುತ್ತೆ, ಹಾಗೆ ಒಂದು ಕಣ್ಣು ಮುರುಗೇಂದ್ರ ಅಪ್ಪರ ಕಡೆ ಇದ್ರೆ ನೀವೆಲ್ಲರೂ ಸನ್ಮಾರ್ಗಕ್ಕೆ ಹೋಗ್ತೀರಿ ಅಂತ ಹೇಳಿ ಕಿಚ್ಚಾಪತ್ರ ಬಂತು. ಅಂಥ ಒಂದು ಸಂದರ್ಭದಲ್ಲಿ ಇನ್ನೂ ಬಹಳಷ್ಟು ಮಾತಾಡ್ಬೋದಾಗಿತ್ತು ಪೂಜ್ಯರ ಬಗ್ಗೆ. ಎಲ್ಲ ಸಮಾಜದ ಎಲ್ಲ ಮನೆಯ ಜನರನ್ನ ಕರುಣೆಯಿಂದ ಕಟ್ಕೊಂಡು ಅಕ್ಕನ ಬಳಗ ಕಟ್ಟಿದ್ದಾರೆ. ಇಲ್ಲಿ ಅಕ್ಕನ ಬಳಗ ಕಟ್ಟಿದ್ದಾರೆ. ಎಷ್ಟೊಂದು ಅಕ್ಕ ಮಾದೇವಿ ವಿಚಾರಧಾರೆಗಳನ್ನು ಇವತ್ತು ವಚನ ಸಾಹಿತ್ಯ ಇರ್ಬೋದು. ನಾವು ಸತ್ಸಂಗ ವಿರೂಪಾಕ್ಷ ಗುರುಜಿಯವ್ರ ಕ್ಲಾಸ್ ನಾವು ಯಾವ ಗುಡಿಯ ನಡೆಸುವಂತ ಈಜೆ ಮಾಡಿದಾಗ ನಮ್ಮ ಪ್ರತಿ ಶನಿವಾರ ಮಠದಾಗ ನಡೆಸ್ರ ಅಂತೇಳಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ವಿರೂಪಾಕ್ಷ ಗುರೂಜಿಯವರು. ಇಲ್ಲೇ ಹುಲಿಗಪ್ಪ ಸರ್ ಅದಾರ, ಭಂಡಾರಿ ಅವ್ರು ಅದಾರ, ನಮ್ಮ ಕೊಳಕಿ ವಿರಾಜ್ ಅವರು ಕೂಡ್ಕೊಂಡು ನೀವು ಇಲ್ಲೇ ನಡೆಸಪ್ಪ, ಇಲ್ಲೇ ಪ್ರಸಾದ ಮಾಡ್ಕೋರಿ, ಇಲ್ಲೇ ನೀವು ಉಪಯೋಗ ಮಾಡ್ಕೋರಿ, ಒಟ್ಟಾರೆ ಸಾರ್ವಜನಿಕ ಜೀವನಕ್ಕೆ ಈ ಮಠವನ್ನು ದಾರಿ ಎರೆದುಕೊಟ್ಟು ಸಮಾಜದ ಉದ್ಧಾರಕ್ಕಾಗಿ ಕಂಕಣಬದ್ಧವಾಗಿ ನಿಂತಿದ್ದಾರೆ. ಅವರು ಮುಂಬರುವಂಥ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಮಾಡುವ ಮೂಲಕ ಈ ಸಮಾಜದ ಒಂದು ಧಾರ್ಮಿಕ ನೆಲೆಗಟ್ಟನ್ನು ಕಟ್ಟಲಿಕ್ಕೆ ಬಹಳಷ್ಟು ಸಹಕಾರಿ ಆಗ್ತದೆ ಅನ್ನೋ ಭಾವನೆ ಇಟ್ಕೊಂಡು ಇನ್ನೂ ಬಹಳಷ್ಟು ಮಾತಾಡ್ಬೋದಾಗಿತ್ತು ಅವ್ರ ಬಗ್ಗೆ. ಸಮಯ ಭಾಳಾಗಿದೆ, ಈಗಾಗಲೇ ಸಮೀಪ ಸಮೀಪ 10 ಗಂಟೆ ಆಗ್ತಾಯಿದೆ. ಇನ್ನು ತೊರಗಲ್ ಅಪ್ಪ ಅವರ ಪ್ರವಚನ ಆಗುವ ಆಶೀರ್ವಚನ ಆಗಬೇಕಾಗಿದೆ. ನಾನು ಸಹ ಉತ್ಸುಕನಾಗಿದ್ದಿರೋ ಮಾತನ್ನು ಕೇಳಲಿಕ್ಕೆ ಅಂತೇಳಿ ಇನ್ನೂ ಮತ್ತೆ ಸೇರೋಣ ಮತ್ತೆ ಅವ್ರ ಬಗ್ಗೆ, ಯಾಕಂದ್ರೆ ಅವ್ರ ಬಗ್ಗೆ ಹೇಳಬೇಕಾಗ್ತದೆ. ಅವ್ರ ಒಡನಾಟದಲ್ಲಿದ್ದೆ ನಾ. ಹಿಂದಿನ ಬಸವಲಿಂಗ ಅಪ್ಪಾಜಿ ನಾನು ನೋಡಿಲ್ಲ, ಅದು ಮುರುಗೇಂದ್ರ ಅಪ್ಪಾಜಿಯನ್ನು ನಾನು ನೋಡಿದ್ದೇನೆ, ಸಮೀಪದಿಂದ ನೋಡಿದ್ದೇನೆ, ಭಾಳಷ್ಟು ಹತ್ತಿರದಿಂದ ನೋಡಿದ್ದೇನೆ, ಅವರು ಒಡನಾಟದಲ್ಲಿದ್ದೇನೆ ಅನ್ನೋ ತಿಳ್ಕೊಂಡು ಮಾತೃಹೃದಯರಾಗಿರ್ತಕ್ಕಂಥ ಆ ಭಗವಂತ ನಮ್ಮನ್ನು ಇಲ್ಲಿ ಕಳಿಸಿದ್ದೇ ಪುಣ್ಯದ ಫಲ ಅಂತ ತಿಳ್ಕೊಂಡು ಎಲ್ಲ ತಾಯಿಯಂದಿರಿಗೆ ವಂದಿಸಿ ಇನ್ನೂ ಭಾಳಷ್ಟು ಮಾತನಾಡ್ಬೋದು. ಸಮಯದ ಪ್ರಜ್ಞೆನ ಇಟ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.